ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ ಮುಂದುವರಿಸಲಿ, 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 ಮುಂದುವರಿಸಲಿ. ಬೋಲೋ ಸಿದ್ದರಾಮಯ್ಯ ಸಾಹೇಬರಿಗೆ,
ಬೋಲೋ ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಬೋಲೋ.
ಅಹಿಂದ ನಾಯಕ ಸಿದ್ದರಾಮಯ್ಯಗೆ, ಅಹಿಂದ ನಾಯಕ ಸಿದ್ದರಾಮಯ್ಯಗೆ.
ಮುಂದುವರಿಸಲಿ, ಮುಂದುವರಿಸಲಿ. ಅಹಿಂದ ನಾಯಕ ಸಿದ್ದರಾಮಯ್ಯಕ್ಕೆ, ಅಹಿಂದ ನಾಯಕ ಮುಂದುವರಿಸಲಿ. ಬೋಲೋ ಚಾಮುಂಡಮಾಕ್ಕೆ, ಬೋಲೋ ಚಾಮುಂಡಮಾಕ್ಕೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಂದುವರಿಸಲಿ, ಮುಂದುವರಿಸಲಿ.
ಕಮಾಂಡ್ ನಾಯಕರಾದಂಥ ಮತ್ತು ನಮ್ಮ ಎಲ್ಲ ಅಧಿನಾಯಕರಂತ ಮಾನ್ಯ ಸೋನಿಯಾ ಗಾಂಧೀಜಿ ಹತ್ರ ಕೇಳ್ತಾ ಇದ್ದೀವಿ, ಪ್ರಿಯಾಂಕ್ ಗಾಂಧಿ ಹತ್ರ ಕೇಳ್ತಾ ಇದ್ದೀವಿ ಮತ್ತು ನಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಹತ್ರ ಕೇಳ್ತಾ ಇದ್ದೀವಿ ಮತ್ತು ಪ್ರಿಯಾಂಕಾ ಖರ್ಗೆ ಹತ್ರ ಸಾಹೇಬ್ರ ಜೊತೆಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ಕೇಳ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಅಹಿಂದ ವರ್ಗ, ನಮ್ಮ ರಾಜ್ಯದಲ್ಲಿ ಅಹಿಂದ ವರ್ಗ 70% ಇದ್ದೀವಿ. ಅಹಿಂದ ವರ್ಗ ನಾಯಕರಾಗಿ ನಮ್ಮ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ಕರ್ನಾಟಕ ರಾಜ್ಯದಲ್ಲಿ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಡಳಿತ ನಡೆಸ್ಕೋಗ್ತಿದ್ದಾರೆ. ಆಡಳಿತದಲ್ಲಿ ಯಾವುದೇ ಯಾವುದೇ ರೀತಿ ತೊಂದರೆಗಳಿಲ್ಲ. ಸುಭಿಕ್ಷವಾಗಿ ಕರ್ನಾಟಕ ರಾಜ್ಯ ಇದೆ. ಎಲ್ಲ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕಡು ಬಡವರಿಗೆ ಪ್ರತಿ ಮನೆಗೆ ಇವತ್ತು ನಗದಾಗಿ 5,000 ರೂಪಾಯಿ, ಎಲ್ಲ ಎಲ್ಲ ಯೋಜನೆ 5,000 ರೂಪಾಯಿ ನಗದಾಗಿ ಹೋಗ್ತಿದೆ. ಇಂಥ ಒಳ್ಳೆ ಯೋಜನೆಗಳು ಮಾಡ್ತಾ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ತಾಯಿ ಲಕ್ಷ ಜನ ಸೇರ್ತಾರೆ. ಒಬ್ಬ ವ್ಯಕ್ತಿಗೆ, ಒಬ್ಬ ಹಿಂದೆ ವರ್ಗದ ನಾಯಕ ಒಬ್ಬ ಹುಟ್ಟುಹಬ್ಬ ಮಾಡ್ಕಂತಂದ್ರೆ 22 ಲಕ್ಷ ಜನ ಒಂದು ಕಡೆ ಸೇರ್ತಾರೆ ಅಂದರೆ ಉದಾಹರಣೆ ದಾವಣಗೆರೆಯಿಂದ ಸಿದ್ದರಾಮಯ್ಯ ಕಾರಣ. ಅಹಿಂದ ನಾಯಕರು ನಮ್ಮ ರಾಜ್ಯದಲ್ಲಿ 70% ಇದ್ದಾರೆ. ಮಾನ್ಯ ರಾಹುಲ್ ಗಾಂಧಿ ಹತ್ರ ಕೇಳೋದಷ್ಟೇ, ನಾವು ಡಿ.ಕೆ. ಶಿವಕುಮಾರ್ ಸ್ವಾಮಿ ಅಧ್ಯಕ್ಷತೆಯಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಬಂದಿದೆ. ಬಟ್ ಅಹಿಂದ ವರ್ಗ ಮತ ಹಾಕೋದ್ರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈ ಒಂದು ಫುಲ್ ಫುಲ್ ಪೂರ್ಣ ಅವಧಿನ ಸಿದ್ದರಾಮಯ್ಯ ಸಾಹೇಬರು ಹೋಗಲಿ. ಯಾಕಂದ್ರೆ ಅರ್ಧ ಅರ್ಧ ತಟ್ಟಿಲ್ಲ ಊಟವನ್ನು ಕೇಳೋ ತಪ್ಪು. ಎಲ್ಲ ಹೇಳ್ತಾರೆ ಒಪ್ಪಂದ ಆಗಿದೆ, ಒಪ್ಪಂದ ಆಗಿದೆ. ಯಾಕಂದ್ರೆ ರೆಂಟ್ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ. ಇದು ಮನೆ ಅಗ್ರಿಮೆಂಟ್ ಅಲ್ಲ ಅಥವಾ ಮನೆ ಲೀಸ್ ಅಗ್ರಿಮೆಂಟ್ ಅಲ್ಲ. ಇದು ಒಂದು ಸರ್ಕಾರ, ಸುಭದ್ರ ಸರ್ಕಾರ ನಡೆಸಿರುವಂಥ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು 5 ವರ್ಷಗಳ ಇನ್ನು ಉಳಿಕೆ 2 ವರ್ಷಗಳ ಅವರೇ ಆಡಳಿತ ನಡೆಸಿ, ಮುಂದೆ ಬರುವಂಥ 2020ನೇ ಎಲೆಕ್ಷನಲ್ಲಿ ನಾವು ಅಹಿಂದ ವರ್ಗ ಡಿ ಕೆ ಸಾಹೇಬರ ಬೆನ್ನೆಲುಬಾಗಿ ನಿಂತ್ಕೊಂಡು, ನಾವು ಹೆಂಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಬೆನ್ನೆಲುಬಾಗಿ ನಿಂತು, ಅದೇ ರೀತಿ ಅಹಿಂದ ವರ್ಗ 70% ನಾವೇನಿದ್ದೀವಿ, ಇಡೀ ರಾಜ್ಯದಲ್ಲಿ ಎಲ್ಲ ಮತಕ್ಷೇತ್ರದಲ್ಲಿ 70% ಅಹಿಂದ ವರ್ಗ ಇದ್ದೀವಿ. ಆ ಅಷ್ಟು ಅಹಿಂದ ವರ್ಗ ಕೂಡ ನಾವು ಡಿ ಕೆ ಸಾಹೇಬರ ಬೆನ್ನೆಲುಬಾಗಿ ಅವ್ರ ಹಿಂದೆ ನಿಂತು ಅವನು ಕೂಡ 5 ವರ್ಷ ನಾವು ಸಿಎಂ ಮಾಡ್ತೀವಿ. ಉಳಿಕೆ 2.5 ವರ್ಷಗಳನ್ನ ಸಾಹೇಬರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅವರ ಆಡಳಿತವನ್ನು ಸುಭಿಕ್ಷವಾಗಿ ಯಾವುದೇ ಅಡೆತಡೆ ಇಲ್ಲದಂತೆ ನಡೆಸಲು ಡಿ ಕೆ ಶಿವಕುಮಾರ್ ಸಾಹೇಬರು ಬನ್ನಿ ಅಂತಿತ್ತು, ಅವ್ರನ್ನ ಸಿಎಂ ಆಗಿ ನಡೆಸ್ಕೋಬೇಕಂತ ನಾವು ಕೇಳ್ಕೊಳ್ತೀವಿ. ಹಾಗೆ ನಾನು ಹೇಳೋದಷ್ಟೇ, ನಾವು ಪ್ರತಿಯೊಂದರೂ ಕೂಡ ಈಗ ಸಿದ್ದರಾಮಯ್ಯ ಸಾಹೇಬರು ದೀನ ದಲಿತರ, ಬಡವರ, ನೊಂದವರ, ಶೋಷಿತರ ಪರವಾಗಿ ನಿಂತಿರುವಂಥ ವ್ಯಕ್ತಿ. ಯಾಕಂದರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಇದುವರೆಗೂ ವೀರಪ್ಪ ಮೊಯ್ಲಿ ಕೂಡ 5 ವರ್ಷ ಆಳ್ವಿಕೆ ಮಾಡೋಕ್ಕಾಗಿಲ್ಲ, ನಿಜಲಿಂಗಪ್ಪ ಮಾಡೋಕ್ಕಾಗಿಲ್ಲ, ರಾಮಕೃಷ್ಣ ಹೆಗಡೆ 5 ವರ್ಷ ಆಡಳಿತ ಸಂಪೂರ್ಣ ಮಾಡೋಕ್ಕಾಗಿಲ್ಲ. ಅರ್ಸೋನ ದಾಖಲೆ ಮಾಡೋಕ್ಕೆ ಕೆಲವೇ ದಿನಗಳಿದೆ. ಇನ್ನು ಉಳಿಕೆ 2.5 ವರ್ಷಗಳನ್ನ ಸಿದ್ದರಾಮಯ್ಯ ಸಾಹೇಬರು ಆಳ್ವಿಕೆ ಮಾಡಿ ರಾಜ್ಯವನ್ನು ಸುಭಿಕ್ಷವಾಗಿ ಮಾಡ್ತಾರೆ. ಯಾಕಂದ್ರೆ ನಮ್ಗೆ ಗೊತ್ತು, ಅಹಿಂದ ವರ್ಗದಲ್ಲಿ ಇವತ್ತು ಕೂಡ ಅವರು ಒಬ್ಬರು ಡೆಪ್ಟಿ ಸಿಎಂ ಆಗಿದ್ದಾಗ ಅಹಿಂದ ವರ್ಗದ ಸಮಾವೇಶ ಮಾಡೋದಕ್ಕೆ ಆ ಪಕ್ಷದ ವರ್ಗ ಅಲ್ಲಿಂದ ಉಚ್ಚಾಟನೆ ಮಾಡ್ತಾರೆ. ಉಚ್ಚಾಟನೆ ಮಾಡಿ ಬಂದು ಗೊತ್ತಾದ್ಮೇಲೆ ಕಾಂಗ್ರೆಸ್ ಆಗ ಅಧಪತನ ಹೊಂದ್ತಾ ಇರ್ತದೆ. ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಸರ್ಕಾರ ಸುಭಿಕ್ಷವಾಗಿ 2 ಬಾರಿ ಅಧಿಕಾರ ನಡೆಸಿದೆ. 2 ಬಾರಿನೂ ಕೂಡ ಅವರು ಆದಂಥ ಹೋದ ವರ್ಷ 2013-18 ಎಲ್ಲ ಅವರು ಗ್ಯಾರಂಟಿಗಳು ಏನು ಬಜೆಟಲ್ಲಿ ಏನು ಘೋಷಣೆ ಮಾಡಿದ್ರು ಎಲ್ಲನೂ ಕೂಡ ಸಂಪೂರ್ಣವಾಗಿ ಈಡೇರಿಸಿದ್ದಾರೆ. ಈಗ ಸರ್ಕಾರ ಬರೋ ಮುಂಚೆ 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿತ್ತು. 5 ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ಸುಭಿಕ್ಷವಾಗಿ ನಡೀತಿರುವಂಥ ಸರ್ಕಾರವನ್ನು ಇದೇ ರೀತಿ ಇನ್ನೂ 2.5 ವರ್ಷ ಕಾಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಂದುವರೆದಲ್ಲಿ 2028ಕ್ಕೆ, 28, 33 ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ರಾಹುಲ್ ಗಾಂಧಿ ಅವರಿಗೆ ಶಕ್ತಿ ಸಿಗುತ್ತೆ. ಆಗ ರಾಹುಲ್ ಗಾಂಧಿ ಅವರು ನಮ್ಮ ಡಿ ಕೆ ಸಿ ಅವರನ್ನೇ ಸಿಎಂ ಮಾಡಲಿ, ನಮ್ಮ ಅಭ್ಯಂತರ ಇರೋದಿಲ್ಲ. ಅಹಿಂದವರ್ಗ ಅವ್ರ ಬೆನ್ನೆಲುಬಾಗಿರ್ತೀವಿ. ಉಳಿಕೆ 2.5 ವರ್ಷಗಳನ್ನ ಸಾಹೇಬರಿಗೆ ಅನುಕೂಲ ಮಾಡಿಕೊಡ್ಬೇಕಂದು ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ ರಾಹುಲ್ ಗಾಂಧೀಜಿಯವರೇ.
ಚಾಮುಂಡೇಶ್ವರಿ ಕ್ಷೇತ್ರವಾದ ಮೈಸೂರಿನಲ್ಲಿ 101 ಕಾಯಿ ಒಡೆದು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅವರು ನಮ್ಮ ಸಿದ್ದರಾಮಯ್ಯ ಅವ್ರನ್ನ 5 ವರ್ಷಗಳ, ಎರಡನೇ ಬಾರಿಗೆ 5 ವರ್ಷಗಳ ಕಾಲ ಪೂರೈಸಿ ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಏನಕ್ಕೆ ಅಂತಂದರೆ ಈಗ ಜನಪರ ಕಲ್ಯಾಣಗಳ ಕೆಲಸಗಳು, ಹಿಂದುಳಿದ ವರ್ಗಗಳಿಗೆ ಕೆಲಸ ಮಾಡ್ತಾ ಇರೋದನ್ನ ತಡೆಯೋಕ್ಕೆ BJP ಅವ್ರಿಗೆ ಆಗದೆ ಅವರಲ್ಲೇ ಬೇಕು ಬೇಕು ಅಂತಲೇ ಈಗ ಮೊನ್ನೆ ನೋಡಿ ಯಾರು ಪ್ರತಾಪ ಸಿಂಹ ಹುಚ್ಚ, ಅವನು ವಿಶ್ವನಾಥ ಅರೆ ಹುಚ್ಚ, ಅವರೆಲ್ಲ ಯಾರು ನಮ್ಮ ಕಾಂಗ್ರೆಸ್ ಬಗ್ಗೆ ಮಾತಾಡೋಕ್ಕೆ? ಈಗ ಮಠದ ಸ್ವಾಮಿಗಳು ಹೇಳ್ತಾರೆ, ಈ ಮಠದ ಸ್ವಾಮಿಗಳು ಹೇಳ್ತಾರೆ, ಆ ಮಠದ ಸ್ವಾಮಿಗಳು ಹೇಳ್ತಾರೆ. ಆವಾಗ ಮೊದಲು ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಓಟ್ ಹಾಕಿ ಅಂತ ಅವ್ರೇನಾದ್ರು ಹೇಳಿದ್ರ? ಪ್ರೆಸ್ ಮೀಟ್ ಮಾಡಿದ್ರೆ? ಈಗೆಲ್ಲ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ವ್ಯಕ್ತಿಗಳು.